ನೋಡಿ, ನಮ್ಮ ಸುಂದರವಾದ ಪುಡ್ಡಿಂಗನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ಕಟ್ ಮಾಡಿಕೊಂಡು ಟೇಸ್ಟ್ ಮಾಡೋಣ. ತುಂಬ ಸೂಪರಾಗಿದೆ. ನೀವೊಂದು ಸಲ ತಪ್ಪದೇ ಇದು ಇದೇ ಥರ ಪುಡ್ಡಿಂಗನ್ನು ರೆಡಿ ಮಾಡಿ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ಅದ್ಭುತವಾದ ಒಂದು ಪುಡ್ಡಿಂಗನ್ನು ಮಾಡ್ಕೊಳ್ಳೋಣ. ಅದೇನಪ್ಪ ಅಂದರೆ ರೋಸ್ ಪುಡ್ಡಿಂಗನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ರೋಸ್ ಸಿರಪನ್ನು ಮಾಡಿ ಇಟ್ಕೊಂಡಿದ್ದೀನಿ, ಮನೆಯಲ್ಲೇ ಮಾಡಿರುವಂಥದ್ದು. ನೆಕ್ಸ್ಟ್ ಟೈಮ್ ಬೇಕಾದರೆ ಅದನ್ನು ಕೂಡ ಮಾಡಿ ಅಪ್ಲೋಡ್ ಮಾಡ್ತೀನಿ ಹೇಗೆ ಮಾಡೋದು ಅಂತ. ಕಾಮಕಸ್ತೂರಿ ಬೀಜನ ನೆನೆಸಿಟ್ಕೊಂಡಿದ್ದೀನಿ. ಇದೊಂದು ಐದರಿಂದ ಹತ್ತು ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಒಂದೊಳ್ಳೆ ಸೂಪರಾದ Pudding ರೆಡಿ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಒಂದು ಪಾತ್ರೆನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲನ್ನು ಕಾಯಿಸ್ಕೊಳ್ಳೋಣ. ಡಬಲ್ ಕಲರಲ್ಲಿ Pudding ಮಾಡ್ಕೊಳ್ಳುವಂಥದ್ದು. ಹಾಲು ಬಿಸಿ ಆಗುವಷ್ಟರಲ್ಲಿ ಒಂದು ಐವತ್ತು ಗ್ರಾಮ್ ಚೈನಾ ಗ್ರಾಸನ್ನು ತೊಗೊಂಡಿದ್ದೀನಿ. ಇದನ್ನು ತೊಳೆದು ಇಟ್ಕೊಳ್ಳೋಣ. ಇದು ರೋಸ್ ಸಿರಪ್ ಜೊತೆಯಲ್ಲೂ ಹಾಕೋಬೇಕು ಮತ್ತು ಹಾಲಿಗೂ ಹಾಕಿ ಮಾಡುವಂಥದ್ದು. ನಾನು ಹೇಳಿದೆ ಎರಡು ಡಬಲ್ ಕಲರಲ್ಲಿ ಇವತ್ತು Pudding ಮಾಡ್ಕೊಳ್ಳೋದು ಅಂತ. ಎರಡಕ್ಕೂ ಸಮ ಸಮ ಹಾಕೋಬೇಕು. ತೊಳೆದಿಟ್ಕೊಳ್ಳೋಣ. ಇಲ್ಲ ನೀವು ಅಗರಗರ ಪೌಡ್ರ್ ಆದರೂ ಹಾಕ್ಬೋದು, ಇಲ್ಲ ಚೈನಾ ಗ್ರಾಸ್ ಆದರೂ ಹಾಕ್ಬೋದು. ಈ ರೀತಿಯಲ್ಲಿ ಚಂದ ವಾಶ್ ಮಾಡ್ಕೋಬೇಕು. ಹಾಲನ್ನು ಚಂದ ಬಿಸಿ ಮಾಡ್ಕೋಬೇಕು. ಚಂದ ಬಿಸಿ ಆದ ಮೇಲೆ ಕುದೀತಾ ಇರುವಾಗ ಸಕ್ಕರೆ ಹಾಕೊಳ್ಳೋಣ ರುಚಿಗೆ ತಕ್ಕಷ್ಟು. ಹಾಲು ಈ ರೀತಿಯಲ್ಲಿ ಕುದೀತಾ ಇರುವಾಗ ಸಕ್ಕರೆ ಹಾಕ್ಕೊಂಡು ಕರಗಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಐದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತೀನಿ. ಸಕ್ಕರೆ ಚಂದ ಕರಗಿದೆ. ಇವಾಗ ಚೈನಾ ಗ್ರಾಸ್ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ. ಅರ್ಧ ಹಾಕೊಂಡ್ರೆ ಆಯಿತು, ಇನ್ನರ್ಧ ರೋಸ್ ಸಿರಪಿಗೆ ಹಾಕ್ಕೊಳ್ಬೇಕು. ಚೈನಾ ಗ್ರಾಸ್ ಹಾಕಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈ ರೀತಿಯ ಒಂದು ಗಾಜಿನ ಪಾತ್ರೆಗೆ ಹಾಕೊಳ್ಳೋಣ. ಇದು ಒನ್ ಅವರಲ್ಲೆಲ್ಲ ಗಟ್ಟಿ ಆಗುತ್ತೆ. ಫ್ರಿಜ್ಜಲ್ಲಿ ಏನು ಇಡುವ ಹಾಗಿಲ್ಲ, ಹೊರಗಡೆ ಇಟ್ಟರೆ ಸಾಕಾಗುತ್ತೆ. ಇದು ಗಟ್ಟಿ ಆದ ಮೇಲೆ ನಾವು ರೋಸ್ ಸಿರಪನ್ನು ಮತ್ತೆ ಚೈನಾ ಗ್ರಾಸ್ ಹಾಕಿ ಮಾಡಿಕೊಂಡ್ರೆ ಆಯಿತು. ಪಾತ್ರೆ ಬಿಸಿಗೆ ಇಟ್ಕೊಂಡು ಸ್ವಲ್ಪ ನೀರು ಹಾಕೊಳ್ಳೋಣ. ಸಕ್ಕರೆ ಅಂತ ಹಾಕೊಳ್ಳೋದು ಬೇಡ, ರೋಸ್ ಸಿರಪಲ್ಲೇ ಸಕ್ಕರೆ ಅಂಶ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬ ಸ್ವೀಟ್ ಆದರೆ ಚೆನ್ನಾಗಾಗಲ್ಲ. ನೀರು ಹೀಗೆ ಕುದೀತಾ ಇರುವಾಗ ರೋಸ್ ಸಿರಪನ್ನು ಹಾಕಿ ಕುದಿಸ್ಕೊಳ್ಳೋಣ. ನಾನೊಂದು ಕಪ್ಪಷ್ಟು ತಗೊಂಡಿದ್ದೀನಿ.
ರೋಸ್ ಸಿರಪ್ ಈ ಹದದಲ್ಲಿ ಕುದೀತಾ ಇರುವಾಗ ನಾವು ಆವಾಗಲೇ ತೊಳೆದಿಟ್ಕೊಂಡಿದ್ವಲ್ಲ ಚೈನಾ ಗ್ರಾಸನ್ನು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೊಳ್ಳೆ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ರೋಸಿಂದ ಮಾಡಿರೋದ್ರಿಂದ ಟೇಸ್ಟ್ ಕೂಡ ತುಂಬ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ. ರೋಸ್ ಸಿರಪ್ಪು ಈ ಹದದಲ್ಲಿ ಗಟ್ಟಿ ಆಗುವಾಗ ನಾವು ಸಬ್ಜಾ ಸೀಡ್ಸನ್ನು ನೀರಿಗೆ ಹಾಕಿ ಇಟ್ಕೊಂಡಿದ್ವಲ್ಲ, ಅದನ್ನೊಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಈ Pudding ತುಂಬ ಚೆನ್ನಾಗಿರುತ್ತೆ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ಗ್ಯಾಸ್ ಆಫ್ ಮಾಡಿದ ಮೇಲೆ ಒಂದು ಐದು ನಿಮಿಷ ತಣ್ಣಗಾದ ಮೇಲೆ ಆಮೇಲೆ ಹಾಲಿನ ಲೇಯರ್ ಮೇಲೆ ಹಾಕ್ಕೊಳ್ಳೋಣ. ತೀರಾ ಬಿಸಿ ಇರುವಾಗ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದು ರೆಡಿಯಾಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಕುದಿಸಿ ಇಟ್ಕೊಂಡಿದ್ದ ರೋಸ್ ಸಿರಪನ್ನು ಹಾಲಿನ ಲೇಯರ್ ಮೇಲೆ ಹಾಕ್ಕೊಳ್ಳೋಣ. ಐದು ನಿಮಿಷ ತಣ್ಣಗಾದ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಅವರಲ್ಲಿ ಗಟ್ಟಿಯಾಗುತ್ತೆ. ನಮ್ಮ ಸುಂದರವಾದ ಗುಲಾಬಿ Pudding ಈ ರೀತಿಯಲ್ಲಿ ರೆಡಿಯಾಗಿದೆ, ಗಟ್ಟಿಯಾಗಿದೆ. ಇವಾಗ ಕಟ್ ಮಾಡ್ಕೊಳ್ಳೋಣ. ನಮಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನಮ್ಮ ಸುಂದರವಾದ ಪುಡ್ಡಿಂಗನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾಡೋಣ. ತುಂಬ ಸೂಪರಾಗಿದೆ. ನೀವೊಂದು ಸಲ ತಪ್ಪದೇ ಇದು ಇದೇ ಥರ ಪುಡ್ಡಿಂಗನ್ನು ರೆಡಿ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಅಮೂಲ್ಯವಾದ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮುಂದೆ ಇದೇ ಥರ ಈಸಿ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.